ಭಯಂಕರ scam, ಹುಷಾರಾಗಿರಿ. ಆನ್ಲೈನಲ್ಲಿ ಯಾವ ರೀತಿ scam ಆಗ್ತಿದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, welcome to S K T V Kannada. ಸ್ನೇಹಿತರೆ, ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಪ್ರಾಡಕ್ಟನ್ನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಆ ಪ್ರಾಡಕ್ಟ್ ಯಾವುದು ಅಂದರೆ ನೋಡಿ, ಇದೇ ಆ ಪ್ರಾಡಕ್ಟ್, ರಿಂಗ್ ಲೈಟ್. ಈ ಒಂದು ರಿಂಗ್ ಲೈಟು ನಮಗೆ ಏನಕ್ಕೆ ಉಪಯೋಗ ಆಗುತ್ತೆ ಅಂದರೆ, ಇಂಡೋರ್ ವಿಡಿಯೋಗಳು ಮಾಡಬೇಕಾದ್ರೆ ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ವಿಡಿಯೋಗಳು ಮಾಡಬೇಕಾದ್ರೆ ಬೆಳಕಿನ ಅವಶ್ಯಕತೆ ತುಂಬ ಇಂಪಾರ್ಟೆಂಟು. ಹಾಗಾಗಿ ಈ ಒಂದು ಲೈಟ್ ನಮಗೆ ಬೇಕಾಗುತ್ತೆ. ವಿಡಿಯೋ ತುಂಬ ಗುಡ್ ಕ್ವಾಲಿಟಿಯಾಗಿ ಬರಬೇಕು ಅನ್ನೋದಕ್ಕೆ ಒಂದು ಕಾರಣ. ಸ್ನೇಹಿತರೆ, ಇದರ ಒಂದು ಪ್ರೈಸು ಒಂಬೈನೂರ ತೊಂಬತ್ತ ಒಂಬತ್ತು ಅಂತೇಳಿ ಈ ಒಂದು ಎಮ್ ಆರ್ ಪಿ ಪ್ರೈಸ್ ಹಾಕಿದ್ದಾರೆ. ಇದರ ರಿಯಲ್ ಪ್ರೈಸ್ ಎಷ್ಟು ಅಂತೇಳಿ ಮುಂದೆ ಹೇಳ್ತೀನಿ. ಈಗ ಇದನ್ನ ಅನ್ಬಾಕ್ಸ್ ಮಾಡೋಣ ಬನ್ನಿ. ಈ ರಿಂಗ್ ಲೈಟ್ ಜೊತೆಗೆ ಇನ್ನು ಏನೇನು ಬಂದಿದೆ ಅನ್ನೋದನ್ನ ನೋಡೋಣ. ಸೊ ನೋಡಿ, ನಾನು ಇದನ್ನ ಅಮೆಜಾನ್ ಅಲ್ಲಿ ಬುಕ್ ಮಾಡಿದ್ದು. ಸೊ ಅಮೆಜಾನ್ ಬೇಸಿಕ್ ಅಂತೇಳಿ. ಬನ್ನಿ, ಇದನ್ನ ಒಂದು ಅನ್ಬಾಕ್ಸ್ ಮಾಡೋಣ. ನೋಡಿ, ಹೋಲ್ಡರು, ಮೊಬೈಲ್ ಹಾಕುವಂಥ ಹೋಲ್ಡರು. ಏನೇನಿದೆ ಅಂತ ನೋಡೋಣ ಬನ್ನಿ. ಲೈಟ್, ಇದು ಮ್ಯಾನ್ಯಲ್ ಗೈಡು, ಹೇಗೆ ಉಪಯೋಗಿಸ್ಬೇಕಂತ ಹೇಳಿ ಕೊಟ್ಟಿರೋಂಥ ಮ್ಯಾನ್ಯಲ್ ಗೈಡು. ಮೊಬೈಲ್ ಹೋಲ್ಡರ್ಗೆ ಸಿಕ್ಸುವಂಥ ಇವು. ಇದೆಲ್ಲ ಆಮೇಲೆ ನೋಡೋಣ. ಈಗ ಲೈಟ್ ನಾವು ನೋಡೋಣ ಬನ್ನಿ. ಸೊ ನೋಡಿ, ಇದೆ ಲೈಟ್, ರಿಂಗ್ ಲೈಟ್. ಸೊ ಇದನ್ನ ಆಪರೇಟ್ಗೆ ಇಲ್ಲಿ ಒಂದು ಚಿಕ್ಕ ಸ್ವಿಚ್ ಅನ್ನು ಕೊಟ್ಟಿದ್ದಾರೆ. ಸೊ ನೋಡಿ, ಆನು ಆಫ್ ಬಟನ್ನು. ಇದು ಮೈನಸ್ ಅಂತ ಹೇಳಿದೆ, ಬ್ರೈಟ್ನೆಸ್ ಕಮ್ಮಿ ಮಾಡುವಂಥದ್ದು, ಪ್ಲಸ್ ಬ್ರೈಟ್ನೆಸ್ನ ಜಾಸ್ತಿ ಮಾಡುವಂಥದ್ದು. ಮತ್ತು ಇದು ಮೋಡ್, ಇದರಲ್ಲಿ ತ್ರೀ ಮೋಡ್ ಬರುತ್ತೆ. ಇದು ಮೋಡ್ ಚೇಂಜ್ ಮಾಡುವಂತಹ ಒಂದು ಬಟನ್ನು. ಸೊ ಈ ರಿಂಗ್ ಲೈಟ್ನ ನಾವು ವಿಡಿಯೋ ಮಾಡಬೇಕಾದ್ರೆ ಯಾಕೆ ಉಪಯೋಗಿಸ್ತೀವಿ ಅಂದರೆ, ವಿಡಿಯೋ ಕ್ವಾಲಿಟಿ ಚೆನ್ನಾಗಿ ಬರಬೇಕು, ಬೆಳಕು ಚೆನ್ನಾಗಿರಬೇಕು ಅಂತೇಳಿ ನಾವು ಒಂದು ಲೈಟ್ನ ಉಪಯೋಗಿಸ್ತೀವಿ. ಸೊ ನಮ್ಮ ಒಂದು ವಿಡಿಯೋಗಳಿಗೆ ಸ್ಮಾಲ್ ಬಜೆಟ್ ರಿಂಗ್ ಲೈಟ್ ಸಾಕು ಅನಿಸುತ್ತೆ. ಹಾಗಾಗಿ ನಾನು ಸ್ಮಾಲ್ ಬಜೆಟಲ್ಲೇ ಇದನ್ನ ಒಂದು ಬುಕ್ ಮಾಡಿದೆ ಅಮೇ ಅಮೆಝಾನ್ ಬೇಸಿಕ್ಸಲ್ಲಿ. ಸೊ ಇದನ್ನು ಆನ್ ಮಾಡಿ ನೋಡೋಣ. ಅದಕ್ಕೂ ಮುಂಚೆ ಇದನ್ನ ಆಕ್ಸೆಸರೀಸ್ ಕೊಟ್ಟಿದ್ದಾರೆ, ಇದನ್ನ ಫಿಟ್ ಮಾಡಿ ಇದು ಯಾವ ಥರ ಕಾಣುತ್ತೆ ಅಂತೇಳಿ ನೋಡೋಣ ಬನ್ನಿ. ಸೊ ನೋಡಿ, ಇದು ಮೌಂಟು, ಇದನ್ನ ಇದಕ್ಕೆ ಫಿಕ್ಸ್ ಮಾಡ್ಕೋಬೇಕು ಈ ಥರ. ಇದನ್ನ ಮೊಬೈಲ್ ಹೋಲ್ಡರು, ಇದನ್ನ ಇಲ್ಲಿ ರಿಮೂವ್ ಮಾಡಿ ಇದಕ್ಕೆ ಯಾಕೆ ಫಿಕ್ಸ್ ಮಾಡ್ಕೋಬೇಕು. ಆಮೇಲೆ ಅದನ್ನು ಟೈಟ್ ಮಾಡ್ಕೋಬೇಕು. ಫಿಕ್ಸ್ ಮಾಡ್ಕೊಂಡು ನಾವು ಹೆಂಗೆ ಬೇಕೋ ಇದು ಮಾಡ್ಕೋಬೋದು. ಸೊ ಈಗ ಇದನ್ನ ಇದಕ್ಕೆ ಫಿಕ್ಸ್ ಮಾಡೋಣ. ನೋಡಿ, ಇಷ್ಟು ಫಿಕ್ಸ್ ಮಾಡ್ಕೊಳ್ಳೋದು. ಇದನ್ನ ನಾವು ಹೇಗೆ ಬೇಕೋ ಹಿಂಗ ಈ ಥರ ಅನ್ಬಾಕ್ಸ್ ಮಾಡಬೇಕಾದ್ರೆ ಟೇಬಲ್ ಮೇಲೆ ಇದನ್ನ ಈ ಥರ ಇಕ್ಬೋದು, ಇಲ್ಲ ಈ ಥರ ಸ್ಟ್ರೈಟ್ ಇಕ್ಬೋದು. ಯಾವ ಥರ ಬೇಕಾದ್ರೂ ನಾವು ಇದನ್ನ ಈ ಥರ ಅಡ್ಜಸ್ಟಬಲ್ ಮಾಡ್ಕೋಬೋದು. ಅದು ಮಾಡಿಕೊಂಡು ಇಲ್ಲಿರೋಂಥ ಕೊಟ್ಟಿರೋಂಥ ಇದನ್ನ ಟೈಟ್ ಮಾಡಿದ್ರೆ ನಮಗೆ ಕರೆಕ್ಟಾಗಿ ಅಡ್ಜಸ್ಟ್ ಆಗ್ಬಿಡುತ್ತೆ. ಸೊ ಇಲ್ಲಿ ಕೊಟ್ಟಿದ್ದಾರಲ್ಲ, ಇದನ್ನ ನಾವು ಟ್ರೈಪಾಡ್ಗೆ ಈ ಥರ ಹಾಕ್ಕೊಂಡು ಇದು ಮಾಡ್ಕೋಬೋದು. ಎಷ್ಟು ಯಾವ ಥರ ಟ್ರೈಪಾಡ್ಗೆ ಹಾಕ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಮೊಬೈಲ್ ಎಲ್ಲರೂ ಇಲ್ಲಿ ಮೊಬೈಲನ್ನು ಹಾಕ್ಕೊಬೋದು. ಸೊ ಇದನ್ನ ಈಗ ಆನ್ ಮಾಡಿ ನೋಡೋಣ ಬನ್ನಿ. ಬಿಚ್ಚಿ ಆನ್ ಮಾಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಯು ಎಸ್ ಬಿ ಕೇಬಲ್ ಮುಖಾಂತರ ಆಪರೇಟ್ ಮಾಡೋಕೆ ಈ ಥರ ಕೊಟ್ಟಿದ್ದಾರೆ. ಇದು ನಾವು ಡೈರೆಕ್ಟು ಇದಕ್ಕೆ ಹಾಕೋಗಿಲ್ಲ ಸ್ವಿಚ್ಗೆ. ಸೊ ಇದರ ಉಪಯೋಗ ಏನು ಅಂದರೆ, ನಾವು ಡೈರೆಕ್ಟ್ ಎಲೆಕ್ಟ್ರಿಸಿಟಿ ಬಾಕ್ಸ್ಗೆ ಹಾಕೋ ಥರ ಇದ್ದಿದ್ರೆ, ನಾವು ಔಟ್ಡೋರ್ ಶೂಟಿಂಗ್ಗೆ ಎಲ್ಲಾದರೂ ಹೋಗ್ಬೇಕಾದ್ರೆ, ನೈಟ್ ಹೊತ್ತು ಎಲ್ಲಾದ್ರೂ ಶೂಟಿಂಗ್ ಮಾಡಬೇಕಾದ್ರೆ ನಮಗೆ ಎಲೆಕ್ಟ್ರಿಸಿಟಿ ಬೇಕೇ ಬೇಕಾಗಿತ್ತು. ಬಟ್ ಇದನ್ನು ಕೊಟ್ಟಿರುವಂಥ ಉಪಯೋಗ ಏನಂದರೆ, ಇದನ್ನು ನಾವು ಮಾಮೂಲಿ ಸ್ವಿಚ್ಗೆ ಚಾರ್ಜಿಂಗ್ ಕೇಬಲ್ ಮುಖಾಂತರ ಹಾಕ್ಕೋಬೋದು, ಇಲ್ಲಾಂದರೆ ಲ್ಯಾಪ್ಟಾಪ್ನಿಂದ ಹಾಕೊಬೋದು, ಅಥವಾ ಪವರ್ ಬ್ಯಾಂಕಿಂದ ಸಹ ಇದನ್ನು ಆನ್ ಮಾಡ್ಕೊಬೋದು. ಏನು ತೊಂದರೆ ಇಲ್ಲ. ಅದೊಂದು ಒಳ್ಳೆ ಬೆನಿಫಿಟ್ ಇದು ಕೊಟ್ಟಿರೋದ್ರಿಂದ. ಈಗ ಹಾಕಿ ಆನ್ ಮಾಡಿ ನೋಡೋಣ ಬನ್ನಿ. ನಾನೊಂದು ಚಾರ್ಜಿಂಗ್ ಕಾಯಿಲ್ಗೆ ಇದನ್ನ ಹಾಕ್ತಾ ಇದ್ದೀನಿ. ಸೊ ನೋಡಿ, ಹಾಕಿದೆ. ಇದು ಆನ್ ಮಾಡೋಂಥ ಸ್ವಿಚ್ಚು ಆನ್ ಆಯಿತು. ಸೊ ಇದು ಡಿಮ್ಯಾಂಡ್ ಅಪ್ ಕಮ್ಮಿ ಆಗುವಂಥದ್ದು, ಇದು ಜಾಸ್ತಿ ಮಾಡೋಂಥದ್ದು. ಪ್ರೆಸ್ಸು ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ. ಈಗ ಮೋಡನ್ನು ಚೇಂಜ್ ಮಾಡೋಂಥದ್ದು ನೋಡಿ, ಕಲರ್ ಚೇಂಜ್ ಆಗುತ್ತೆ. ಲೋ ಬೀಮ್ ಆಯಿತು, ಹೈ ಬೀಮು, ಈ ಥರ ಮೂರು ಕಲರು ಚೇಂಜ್ ಆಗುತ್ತೆ. ಸೊ ಇದು ನಾವು ಈ ಥರ ಕೈಯಲ್ಲೇ ಇಟ್ಕೋಬೋದು, ಏನು ಕರೆಂಟ್ ಹೊಡೆಯೋಂಥದ್ದು ಏನೂ ಆಗೋದಿಲ್ಲ. ಯಾಕಂದರೆ ನಾವು ಇದನ್ನ ಕಾಯಿಲ್ಗೆ ಹಾಕಿರೋದು ಯು ಎಸ್ ಬಿ ಕೇಬಲಿಂದ. ಸೊ ಯೂಸ್ ಮಾಡೋದಕ್ಕೆ ತುಂಬ ಈಸಿಯಾಗಿರುವಂತಹ ಒಂದು ರಿಂಗ್ ಲೈಟ್ ಇದು, ತುಂಬ ಚೆನ್ನಾಗಿದೆ. ನೋಡಿ, ಮೋಡೆಲ್ಲ ಹೇಗೆ ಚೇಂಜ್ ಆಗುತ್ತೆ ಅಂತ ನೋಡಿ ನೀವು. ಸೊ ಏನು ಇಲ್ಲಿದೆ, ಇದಕ್ಕೆ ನಾವು ಮೊಬೈಲ್ನ ಬೇಕಾದ್ರೂ ಸಹ ಹಾಕೊಂಡು ಈ ರೀತಿ ವ್ಲಾಗ್ನ ಮಾಡ್ಕೊಂಡು ಹೋಗ್ಬೋದು, ಮಾತಾಡ್ಕೊಂಡು ಹೋಗ್ಬೋದು. ಇಂಡೋರ್ಗೆ ತುಂಬ ಉಪಯೋಗ ಆಗುವಂತಹ ಒಂದು ರಿಂಗ್ ಲೈಟ್ ಇದು. ಇಂಡೋರ್ ವಿಡಿಯೋ ಮಾಡಬೇಕಾದ್ರೆ ತುಂಬ ಉಪಯೋಗ ಆಗುವಂತಹ ರಿಂಗ್ ಲೈಟ್. ಸ್ನೇಹಿತರೆ, ನಿಮ್ಗೆ ಇನ್ನೊಂದು ಮುಖ್ಯವಾದಂತಹ ಒಂದು ವಿಚಾರ ಹೇಳಬೇಕು. ಈ ಆನ್ಲೈನಲ್ಲಿ ನಾವು ಯಾವ ರೀತಿ ಮೋಸ ಹೋಗ್ತೀವಿ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ನಮ್ಮ ಬ್ರದರಿಂದ ಕಲಿತೆ ನಾನು. ಎಂಟು ಸಾವಿರ ರೂಪಾಯಿ ಗಿಂಬಲ್ನ ಒಂದು ಬುಕ್ ಮಾಡಿದ್ರು ನಮ್ಮ ಬ್ರದರು. ಅದು ಆಫರಲ್ಲಿ ಇದೆ, ಒಂದೂವರೆ ಸಾವಿರ ಬರುತ್ತೆ ತಗೋ ಶಿವ ಅಂತೇಳಿ ನನ್ಗೆ ಹೇಳಿದ್ರು. ನಾನು ಸರಿ ಆಯಿತು, ಕೊರಿಯರ್ ಬಂದ ಫೋನ್ ಮಾಡಿದ್ರು, ಒಂದು ಅಮೌಂಟ್ ಕಳಿಸಿದ್ರು, ಹೋಗಿ ತಗೊಂಡೆ. ಬಟ್ ಅದು ಬಾಕ್ಸ್ ನೋಡಿದಾಗೆ ನನಗೆ ಯಾಕೋ ಇದು ಗಿಂಬಲ್ ಥರ ಇಲ್ಲಲ್ಲಪ್ಪ ಅಂತ ಅನ್ನಿಸ್ತು. ವೆಯ್ಟೇ ಇರಲಿಲ್ಲ ಆ ಬಾಕ್ಸ್ ನೋಡಿದ್ರೆ, ವೆಯ್ಟೇ ಇರಲಿಲ್ಲ. ಏನಿದು ಯಾವ ಥರ ಗಿಂಬಲ್ ಇದು, ವೆಯ್ಟೇ ಇಲ್ಲಲ್ಲ ಅಂದ್ಕೊಂಡು ಅಮೌಂಟ್ ಪೇ ಮಾಡ್ಬಿಟ್ಟು ತಗೊಂಡು ಬಂದೆ. ಬಂದ್ಬಿಟ್ಟು ಅವರು ನಮ್ಮ ಬ್ರದರ್ ಬರೋ ಗಂಟೆ ಅವರೇ ಬಂದು ಓಪನ್ ಮಾಡಲಿ ಅಂದ್ಬಿಟ್ಟು ನಾನೇನು ಅದನ್ನ ಬಾಕ್ಸ್ ನನ್ನ ಬಾಕ್ಸ್ ಏನು ಮಾಡಿಲ್ಲ, ಹಾಗೆ ಇಟ್ಬಿಟ್ಟು ನನ್ನ ಮನೆಗೆ ಹೋದೆ. ಆಮೇಲೆ ನಮ್ಮ ಬ್ರದರ್ ಬಂದು ಅನ್ಬಾಕ್ಸ್ ಮಾಡಿದ್ದಾರೆ. ಆ ಗಿಂಬಲು ಎಂಟು ಸಾವಿರ ರೂಪಾಯಿ ಅಂತೆ, ಒಂದೂವರೆ ಸಾವಿರ ರೂಪಾಯಿಗೆ ಆಫರ್ ಇತ್ತು. ಒಂದೂವರೆ ಸಾವಿರ ರೂಪಾಯಿಗೆ ಎಂಥ ಗಿಂಬಲ್ ಬಂದಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಲ್ಲ, ನೋಡೋಣ ಹೇಳಿ ಯಾವ ಥರ ಗಿಂಬಲ್ ಬಂದಿರ್ಬೋದು ಅಂತ ತೋರಿಸ್ತೀನಿ ನೋಡಿ. ನೀವೇ ಶಾಕ್ ಹೋಗ್ತೀರಾ ಆ ಗಿಂಬಲ್ಲು. ನೋಡಿ, ಇದೇ ಆ ಬಾಕ್ಸು. ಒಂದೂವರೆ ಸಾವಿರ ರೂಪಾಯಿಗೆ ಅವ್ರು ಕೊಟ್ಟಂತಹ ಗಿಂಬಲ್ ಬದಲು ಬಂದಿರೋಂತಹ ಪ್ರಾಡಕ್ಟ್ ನೋಡಿ, ವಾಟರ್ ಎಲ್ ಇ ಡಿ ದೀಪ. ಆನ್ಲೈನಲ್ಲಿ ಯಾವ ರೀತಿ scam ಆಗ್ತಿದೆ ಅನ್ನೋದಕ್ಕೆ ಒಂದು ಉದಾಹರಣೆ. ನೀವೇನೇ ಆನ್ಲೈನಲ್ಲಿ ಬುಕ್ ಮಾಡಿದ್ರು ಟ್ರಸ್ಟೆಡ್ ಆ್ಯಪಿಂದ ಮಾತ್ರ ಬುಕ್ ಮಾಡಿ. ಈ ಒಂದು ಆ್ಯಪ್, ಇದು ಆ್ಯಪು ಫೇಸ್ಬುಕ್ಕಲ್ಲಿ ನೋಡಿ ಬುಕ್ ಮಾಡಿದ್ದಂತೆ, ಯಾವುದೋ ಒಂದು ವೆಬ್ಸೈಟ್ಗೆ ಹೋಗಿ ಲಿಂಕ್ ಕೊಟ್ಟಿರಂತೆ, ಆ ಲಿಂಕ್ ಮೇಲೆ ಹೋಗಿ ಕ್ಲಿಕ್ ಮಾಡಿ ಬುಕ್ ಮಾಡಿರೋದು. ಒಂದೂವರೆ ಸಾವಿರ ರೂಪಾಯಿಗೆ ಅವರು ವಾಟರಿಂದ ಬೆಳೆಯುವಂಥ ಒಂದು ದೀಪ ಕೊಟ್ಟಿದ್ದಾರೆ. ಈ ದೀಪಗಳ ಬೆಲೆ ಎಷ್ಟು ಅಂದರೆ ಮೂರು ರೂಪಾಯಿ ಒಂದು ದೀಪದ ಬೆಲೆ ಇದು ಮಾರ್ಕೆಟಲ್ಲಿ. ಸೊ ಆರು ದೀಪ ಬಂದಿದೆ, ಆರು ದೀಪ ನೋಡಿ, ಒಂದೂವರೆ ಸಾವಿರ ರೂಪಾಯಿಗೆ ಆರು ದೀಪ. ಯಾವ ರೀತಿ ಮೋಸ ಆಗಿದೆ ಅಂತೇಳಿ. ಮತ್ತೆ ನಮ್ಮ ಅವ್ರು ನಮ್ಮ ಬ್ರದರು ಅವ್ರು ಕಾಲ್ ಮಾಡಿ ಅವ್ರಿಗೆ ಲೆಫ್ಟ್ ರೈಟ್ ತಗೊಂಡು ಇದು ಮಾಡಿದ್ರಂತೆ. ಆಗ ಇಲ್ಲ ಸರ್, ನಾವು ರಿಟರ್ನ್ ತಗೊಂಡೋಗ್ತೀವಿ ಬಂದೆ ಅಂತೇಳಿ ಹೇಳಿದ್ರಂತೆ. ಒಂದು ವೀಕ್ ಆಯಿತು, ಇನ್ನೂ ಅವ್ರು ಬಂದು ರಿಟರ್ನ್ ತಗೊಂಡೋಗಿಲ್ಲ. ಅಮೌಂಟ್ ರೀಫಂಡ್ ಮಾಡಿದಾರೆ ಇಲ್ಲ ನಾನು ನಮ್ಮ ಬ್ರದರ್ನ ಕೇಳಿಲ್ಲ. ನೋಡಿ, ಆನ್ಲೈನಲ್ಲಿ ಈ ರೀತಿ ಸ್ಕ್ಯಾಮ್ಸ್ ಆಗ್ತಿದೆ, ದಯವಿಟ್ಟು ಎಚ್ಚರಿಕೆಯಿಂದಿರಿ. ನೀವು ಯಾವುದೇ ಆನ್ಲೈನಲ್ಲಿ ಬುಕ್ ಮಾಡಬೇಕಾದ್ರೂ ಟ್ರಸ್ಟೆಡ್ ಆ್ಯಪ್ ಮುಖಾಂತರ ಮಾತ್ರನೇ ಬುಕ್ ಮಾಡಿ, ಮತ್ತೆ ನಿಮ್ಮ ಹುಷಾರಾಗಿ ನೀವಿರಿ ಅಂತ ಈ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀನಿ. ಹಂಗೆ ಈ ದೀಪನ ಬೆಳಗ್ರಿ ಸಹ ತೋರಿಸ್ಬಿಡ್ತೀನಿ ಬನ್ನಿ. ನೀರು ಹಾಕಿದ್ರೆ ಅಂಟುತ್ತಂತೆ, ನೋಡೋಣ.
ಹ್ಮ್ ನೋಡಿ ಸ್ನೇಹಿತರೆ, ನೀರಿಂದ ಬೆಳಗುವಂತಹ ದೀಪ ಒಂದೂವರೆ ಸಾವಿರ ರೂಪಾಯಿಗೆ ಆರು ದೀಪ. ಹೆಂಗೆ ಇದು? ಭಯಂಕರ scam, ಹುಷಾರಾಗಿರಿ. ಮೂರು ರೂಪಾಯಿ ಬೆಲೆ ಬಾಳುವಂತಹ ದೀಪಗಳು. ಈ ಒಂದು ರಿಂಗ್ ಲೈಟ್ನ ಬೆಲೆ ಆಫರಲ್ಲಿತ್ತು ಇನ್ನೂರ ಐವತ್ತ ಒಂಬತ್ತು ರೂಪಾಯಿ ಕೊಟ್ಟು ಇದನ್ನು ನಾನು ತಗೊಂಡೆ. ನಮಗೆ ಇನ್ನೂ ಬೇಕಾಗಿದ್ರೆ ಇನ್ನೂ ಚೆನ್ನಾಗಿರೋಂಥದ್ದು ಇದು ಟೆನ್ ಇಂಚ್ ಇದೆ ಅಷ್ಟೇ, ಟ್ವೆಲ್ ಇಂಚ್ ಇರೋದೆಲ್ಲ ಇದೆ. ಅವು ಟ್ವೆಲ್ ಇಂಚ್ ಇರೋದು ಮತ್ತು ಇನ್ನು ಕಲರ್ ಕಲರ್ ಲೈಟ್ಗಳು ಬರೋಂಥದ್ದೆಲ್ಲ ಇದೆ, ಅದಿನ್ನು ಬೆಲೆ ಜಾಸ್ತಿ. ನನಗೆ ತೀರಾ ಅವಶ್ಯಕತೆ ಕಡಿಮೆ ಇತ್ತು, ಹಾಗಾಗಿ ನಾನು ಇದನ್ನ ತಗೊಂಡೆ. ಇದನ್ನ ನೆಕ್ಸ್ಟ್ ಹೊಸ ಎಪಿಸೋಡ್ಗಳನ್ನ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ತಿರುಪತಿ ಚರಿತಾಮೃತ, ಶಿವಪುರಾಣ, ಹೀಗೆ ಮತ್ತೆ ರೀಲ್ಸ್ ಮಾಡಬೇಕಾದ್ರೆ ಮನೆಯಲ್ಲಿ ಇದು ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ನಂಗೆ ಇಷ್ಟು ಸಾಕಾಗಿತ್ತು, ಹಾಗಾಗಿ ನಾನು ಒಂದು ಚಿಕ್ಕದು ತಗೊಂಡಿದ್ದೀನಿ ಇದನ್ನ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ.